ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಸ್ಕ್ರೀನ್ ಮೇಲೆ ಏನ್ ನೋಡ್ತಿದ್ದೀರಾ, ಅದು ಚಕ್ಕೆ ಮತ್ತು ಪಲಾವ್ ಎಲೆ ಗಿಡಗಳು. ಸ್ನೇಹಿತರೆ, ಈ ಗಿಡದ ವಿಶೇಷಗಳು ಏನ್ ಗೊತ್ತಾ? ಇದರಲ್ಲಿ ನಾಲ್ಕು ವೆರೈಟಿ ಮಸಾಲೆಗೆ ಬಳಸುವ ಸಾಮಗ್ರಿಗಳು ದೊರೆಯುತ್ತದೆ. ಒಂದನೇದಾಗಿ ಇದರ ಮೊಗ್ಗು ಪಾನಿಪುರಿ ಮತ್ತು ಮಸಾಲೆಗಳಿಗೆ ಇದನ್ನು ಬಳಸ್ತಾರೆ, ಒಣಗಿಸ್ಬಿಡಿ. ಇನ್ನು ವಿಡಿಯೋ ಯಾರು ನೋಡ್ತೀರಾ, ಸಂಪೂರ್ಣವಾಗಿ ನೋಡಿ ಅನ್ನೋಕೆ ಇಷ್ಟಪಡ್ತೀನಿ. ಎರಡನೇದಾಗಿ ಇದರ ರೆಂಬೆ. ಈ ರೆಂಬೆ ಹೇಗ್ ಬಳಸ್ತಾರೆ ಅಂದ್ರೆ, ಇದು ಪ್ಯೂರ್ ಚಕ್ಕೆ ಅಂತ ಹೇಳ್ತಾರೆ ಇದನ್ನ. ಪಲಾವ್ಗೆ ಮತ್ತು ದೊಡ್ಡ ದೊಡ್ಡ ಅಫಿಷಿಯಲ್ಸ್ ಗಳೆಲ್ಲ ಇದೇ ಚಕ್ಕೆ ಯೂಸ್ ಮಾಡೋದು. ಈ ಚಕ್ಕೆ ಏನಂದ್ರೆ, ಅಂಗಡಿಗಳಲ್ಲಿ ಸಿಗೋದು ಲೋಕಲ್ ಚಕ್ಕೆ, ಅದು 10 ರೂಪಾಯಿ ಪಾಕೆಟ್. ಇಲ್ಲಿ ಬಂದ್ ನೋಡ್ರೆ 300 ರೂಪಾಯಿ ಪಾಕೆಟ್ ಇದು. ಇದು ಅಷ್ಟು ಪವರ್ಫುಲ್, ಅಷ್ಟು ಕ್ವಾಲಿಟಿ ಇರ್ತದೆ. ಮತ್ತು ಇವ್ರ ಹತ್ರ ಬೇರೆ ವೆರೈಟಿ ಆದ ಸಸಿಗಳು, ಹಣ್ಣು ಗಿಡಗಳು ಮತ್ತು ಮಸಾಲೆ ಗಿಡಗಳು, ಪಲಾವ್ ಎಲೆ ಗಿಡಗಳು, ಎಲ್ಲಾ ತರ ಗಿಡಗಳು ದೊರೆಯುತ್ತವೆ. ಬಟರ್ ಫ್ರೂಟ್ ಗಿಡ, ಚಕ್ಕೆ ಲವಂಗ ಗಿಡ, ಸಿ ಗಿಡ, ಸೀಬೆ ಗಿಡ, ಮಾವಿನ ಮರ, ಸಪೋಟ ಗಿಡಗಳು, ಗೋಡಂಬಿ ಗಿಡ, ಸೀತಾಫಲ ಗಿಡ, ದ್ರಾಕ್ಷಿ ಗಿಡ, ಎಲ್ಲಾ ತರದ ಗಿಡಗಳು ಸಿಗ್ತವೆ. ಮತ್ತು ತೋಟದಲ್ಲೇ ಮಾಡಿರೋ ನರ್ಸರಿ ಇದು. ಇವ್ರ ಹತ್ರ ಪ್ರೈಸ್ಗಳು ಹೇಳ್ಬೇಕು ಅಂದ್ರೆ 100 ರೂಪಾಯಿಂದ ಹಿಡಿದು 350 ರೂಪಾಯಿವರೆಗೂ ಸಸಿ ಅವೆ. ಅಡ್ರೆಸ್ ಲೊಕೇಶನ್ ಬಂದು ದಾಬಸ್ಪೇಟೆ ಹತ್ರ ಶಿವಗಂಗೆ. ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡ್ಬಿಟ್ಟು ವಿಚಾರಿಸಿ ಒಂದ್ಸಲಿ. ಇನ್ನು ಈ ವಿಡಿಯೋ ಯಾರು ನೋಡ್ತಿದ್ರೆ ಫಾಲೋ ಮಾಡ್ಕೊಂಡು ನೋಡೋಕೆ ಇಷ್ಟಪಡ್ತೀನಿ. ಬಾಯ್ ಫ್ರೆಂಡ್ಸ್ ಇವತ್ತು.